ಸ್ನೇಹಿತರೆ ನಮಸ್ಕಾರ. ಈ ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಅಂತೇಳಿ ಹೇಳ್ತಾರಲ್ಲ, ಹಂಗಾಗಿದೆ ಕಣ್ರಿ ಈ ರಾಜಕೀಯದ ಪರಿಸ್ಥಿತಿ. ಅದರಲ್ಲೂ ಕೂಡ ರಾಜ್ಯ ರಾಜಕೀಯದ ಪರಿಸ್ಥಿತಿ. ಕಾರಣ ಏನು ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ಬೆಳವಣಿಗೆಗಳು ನಡೀತಿದ್ದಾವೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಿದ್ದಾವೆ. ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂ Siddaramaih ನಾನೇ 5 ವರ್ಷ ಸಿಎಂ ಅಂತೇಳಿ ಈಗಾಗಲೇ ಬಹಿರಂಗವಾಗಿ ಘೋಷಣೆಯನ್ನು ಮಾಡಿದ್ರೂ ಕೂಡ DK ಶಿವಕುಮಾರ್ಗೆ ಸಿಎಂ ಸ್ಥಾನದ ಮೇಲಿನ ಆಸೆ ಅಥವಾ ಮೋಹ ಕಡಿಮೆ ಆಗಿಲ್ಲ. ಅದು ಕಡಿಮೆ ಆಗುವಂಥ ಸ್ಥಾನವೂ ಕೂಡ ಅಲ್ಲ ಅನ್ನೋದನ್ನು ಕೂಡ ಗಮನಿಸಬೇಕು. ಹೀಗಾಗಿ ಈಗ ಮತ್ತೆ ದೆಹಲಿಗೆ ಹೋಗಿರುವಂಥ ಸಿಎಂ Siddaramaih ಮತ್ತು DK Shivakumar ಅವರು ದೆಹಲಿಯಲ್ಲಿ ಬೇರೆ ಬೇರೆ ಚರ್ಚೆಗಳನ್ನು, ಅಂದರೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಲಿದ್ದಾರೆ ಅನ್ನೋದು ಒಂದು ಕಡೆ ಆದರೆ, ದೆಹಲಿಗೆ ತೆರಳುವ ಮುನ್ನ DK Shivakumar ಭೇಟಿ ಕೊಟ್ಟಂಥ ಅದೊಂದು ಸ್ಥಳದ ಬಗ್ಗೆ ಈಗ ಭಾರಿ ಚರ್ಚೆಗಳು ನಡೀತಿದ್ದಾವೆ. DK Shivakumar ಅವರ ಉದ್ದೇಶ ಏನು? DK Shivakumar ರೀತಿಯೇ ಮತ್ತೊಬ್ಬ ನಾಯಕರು ಕೂಡ ಈ ಹಿಂದೆ ದೆಹಲಿಗೆ ತೆರಳೋದಕ್ಕಿಂತ ಮುಂಚೆ ಆ ಒಂದು ಸ್ಥಳಕ್ಕೆ ಹೋಗಿದ್ರು, ಆ ದೇವಸ್ಥಾನಕ್ಕೆ ಹೋಗಿದ್ರು. ಅದೇ ದೇವಸ್ಥಾನಕ್ಕೆ ಇವತ್ತು DKಶಿ ಕೂಡ ಹೋಗಿ ಬಂದಿದ್ದಾರೆ. ಯಾಕೆ ಹೋಗಿದ್ದಾರೆ? ಒಂದು ಕಡೆ ಅಮಾವಾಸ್ಯೆ, ಮತ್ತೊಂದು ಕಡೆ ವಿಶೇಷವಾದಂಥ ನಾಗರ ಪಂಚಮಿ ಕೂಡ ಹತ್ರ ಬಂತು. ಈ ಸಂದರ್ಭದಲ್ಲಿ ಆ ಸ್ಥಾನಕ್ಕೆ ಹೋಗಿರುವಂತಹ ಮಹತ್ವ ಏನು ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಒಂದು ಕಡೆ DK Shivakumar ಅವರಿಗೆ ಅನಾರೋಗ್ಯದ ಸಮಸ್ಯೆ, ಮತ್ತೊಂದು ಕಡೆ DK Shivakumar ಅವರಿಗೆ ತನ್ನ ಕನಸನ್ನು ಈಡೇರಿಸಿಕೊಳ್ಳುವಂತಹ ಬಯಕೆ. ಈ ಕಾರಣಕ್ಕೋಸ್ಕರ ಪೊಲೀಸ್ ಭದ್ರತೆ ಇಲ್ಲದೆ, ಬೆಂಗಾವಲು ವಾಹನವಿಲ್ಲದೆ, ಪಡೆಯೂ ಕೂಡ ಇಲ್ಲದೆ, ಕಾರ್ಯಕ್ರಮದ ಪಟ್ಟಿಯಲ್ಲಿ ಯಾವ ಸುಳಿವೂ ಕೂಡ ಇರದೆ DK Shivakumar ಅವರು ಬುಧವಾರ ರಾತ್ರಿ ದಿಢೀರನೆ ಒಂದು ಆಲಯಕ್ಕೆ, ದೇವಸ್ಥಾನಕ್ಕೆ ಹೋಗ್ತಾರೆ. ಆ ದೇವಸ್ಥಾನಕ್ಕೆ ಹೋಗುವಂಥ ವಿಚಾರ ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಯಾರಿಗೂ ಕೂಡ ತಿಳಿಸಿರಲಿಲ್ಲ. Very sudden and very surprising ಅನ್ನೋ ರೀತಿಯಲ್ಲಿ ಹೋಗ್ತಾರೆ. ಅಲ್ಲಿ ಹೋಗುವಂಥ ವಿಚಾರ ಬಹುಶಃ ದೇವಸ್ಥಾನದವ್ರಿಗೆ ಗೊತ್ತಿತ್ತು ಮತ್ತು ಸ್ಥಳೀಯವಾಗಿ ಕೆಲವರಿಗೆ ಮಾತ್ರ ಗೊತ್ತಿದ್ದಿದ್ದು. ಹಾಗಾಗಿ ಏಕಾಂಗಿಯಾಗಿ ಗುಟ್ಟಾಗಿ ಆ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅದೇ ಹಾಸನದ ನಾಗರೇನವಿಲೆ ದೇವಸ್ಥಾನಕ್ಕೆ. DK Shivakumar ಅವರು ದೇವಸ್ಥಾನಕ್ಕೆ ಹೋಗೋದೇನು ವಿಶೇಷ ಅಲ್ಲ ಮತ್ತು ದೊಡ್ಡ ಸುದ್ದಿಯೂ ಕೂಡ ಅಲ್ಲ. ಆದರೆ ಈ ಬಾರಿ ದೊಡ್ಡ ಸುದ್ದಿ ಯಾಕೆ ಆಗ್ತಿದೆ ಅಂತ ಹೇಳಿದ್ರೆ, DK Shivakumar ಈ ದೇವಸ್ಥಾನಕ್ಕೆ ಹೋಗಿ ಬಂದವರೇ ದೆಹಲಿಯ ಫ್ಲೈಟನ್ನು ಹತ್ತಿದಂಥ ಕಾರಣಕ್ಕೋಸ್ಕರ. ಕೇವಲ DK Shivakumar ಮಾತ್ರ ಅಲ್ಲ, ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಕೂಡ ದೆಹಲಿಗೆ ತೆರಳಿದ್ದಾರೆ. ಕಳೆದ ವಾರವಷ್ಟೇ ದೆಹಲಿಯಲ್ಲಿ ಇಬ್ಬರೂ ಕೂಡ ಹೋಗಿ ಸಾಕಷ್ಟು ಬೆಳವಣಿಗೆಗಳಿಗೆ ಸಾಕ್ಷಿಯಾಗಿದ್ರು. DK Shivakumar ಮತ್ತು Siddaramaih ಇಬ್ಬರೂ ಕೂಡ ಸಾಕ್ಷಿಯಾಗಿದ್ರು. ಅದಾದ ಬಳಿಕ ಸಿಎಂ Siddaramaih ಇವರ ಸ್ಥಾನಮಾನದ ಬಗ್ಗೆ ಏನಿದ್ದಿತ್ತಲ್ಲ ಗೊಂದಲ, ಯಾರ್ದು ಸಿದ್ದರಾಮಯ್ಯನವ್ರದ್ದು ಕುರ್ಚಿ ಬಗ್ಗೆ, ಸಿಎಂ ಕುರ್ಚಿಯ ಬಗ್ಗೆ ಒಂದು ಗೊಂದಲ ಇದ್ದಿತ್ತಲ್ಲ, ಅದ್ರ ಬಗ್ಗೆ ಇವರೇ ಪ್ರೆಸ್ ಮೀಟನ್ನು ಮಾಡಿ, ಸಿದ್ದರಾಮಯ್ಯನವರೇ ಪ್ರೆಸ್ ಮೀಟನ್ನು ಮಾಡಿ ಕ್ಲಾರಿಟಿಯನ್ನು ಕೊಟ್ಟಿದ್ರು.
ನಾನೇ 5 ವರ್ಷ CM, ಯಾರು ಕೂಡ ನನ್ನ CM ಸ್ಥಾನವನ್ನು ಕಿತ್ತುಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಸಂದೇಶವನ್ನು ರವಾನಿಸಿದ್ರು. DK ಶಿವಕುಮಾರ್ಗೂ ಕೂಡ ನೇರವಾಗಿ ಹೇಳಿದರು, ಅವರಿಗೆ ನನ್ನಷ್ಟು ಶಾಸಕರ ಬೆಂಬಲ ಇಲ್ಲ ಅನ್ನುವಂಥ ಮಾತನ್ನ. ಇದರ ಬೆನ್ನಲ್ಲಿ ಈಗ ಮತ್ತೆ ಡೆಲ್ಲಿಗೆ ಹೋಗಿರೋದು, ಡೆಲ್ಲಿಗೆ ಇಬ್ಬರೂ ಕೂಡ ಹೋಗಿರೋದು ವೆರಿ ಇಂಟ್ರೆಸ್ಟಿಂಗ್ ಮತ್ತು ವೆರಿ ಸರ್ಪ್ರೈಸಿಂಗ್ ಅನ್ನೋ ರೀತಿಯಲ್ಲಿ ಕಾಣಿಸ್ತಿರುವಂಥ ಡೆವಲಪ್ಮೆಂಟ್. ಆದರೆ ಇದಕ್ಕಿಂತ ಮುನ್ನ DK ಹೋಗಿರುವಂತಹ ಈ ದೇವಸ್ಥಾನದ ಬಗ್ಗೆ ಭಾರೀ ಚರ್ಚೆಗಳು ನಡೀತಿದ್ದಾವೆ. ಏಕಾಂಗಿಯಾಗಿ ರಾತ್ರೋರಾತ್ರಿ ಆರೋಗ್ಯ ಸರಿ ಇಲ್ಲದೇ ಇದ್ರೂ ಕೂಡ DKಶಿ ಅಲ್ಲಿಗೆ ಹೋಗಿದ್ಯಾಕೆ, ಅಲ್ಲಿ ಹೋಗಿ ಅರ್ಚನೆ ಪೂಜೆಯನ್ನು ಮಾಡಿಸಿ ಬಂದಿದ್ಯಾಕೆ ಅನ್ನುವಂಥದ್ದು. ಜೊತೆಗೆ ಅಲ್ಲಿರುವಂತಹ ಗಿರಿಸಿದ್ದೇಶ್ವರ ದೇವರಿಗೆ ಅಭಿಷೇಕವನ್ನು ಸಲ್ಲಿಸಿದ್ದು ಮತ್ತು ಲೋಕ ಕಲ್ಯಾಣಕ್ಕಾಗಿ ಸರ್ವರಿಗೂ ಕೂಡ ಒಳಿತಾಗಲಿ ಅಂತೇಳಿ ಪೂಜೆ ಮಾಡೋದಕ್ಕೆ ಅರ್ಚಕರಿಗೆ ಹೇಳಿದ್ದು, ಅದಾದ ನಂತರ ಸಂಕಲ್ಪವೊಂದನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಮರಳಿದ್ದು, ಇವೆಲ್ಲವೂ ಕೂಡ ಈಗ ದೊಡ್ಡ ಕ್ವಶನ್ ಮಾರ್ಕ್ ರೀತಿಯಲ್ಲಿ ಜನರ ಎದುರುಗಡೆ ನಿಂತಿದೆ. DK Shivakumar ದೇವರ ದರ್ಶನವನ್ನು ಪಡೆಯೋದು, ದೇಗುಲಗಳಿಗೆ ಹೋಗೋದು ಹೊಸದೇನು ಅಲ್ವೇ ಅಲ್ಲ. ಆದರೆ 2 ದಿನ ವಿಶ್ರಾಂತಿ ಪಡೆಯೋದಾಗಿ ಹೇಳಿದಂಥ ಅವರು, ಅಂದರೆ ಡೆಂಗ್ಯೂ ಸಿಂಪ್ಟಮ್ಸ್ ಇದೆ, ಸೊ that ನನಗೆ ವಿಶ್ರಾಂತಿ ಬೇಕು, ಯಾರ ಭೇಟಿಗೂ ಕೂಡ ನಾನು ಲಭ್ಯವಿಲ್ಲ ಅನ್ನುವಂತಹ ವಿಚಾರವನ್ನು ತಿಳಿಸಿದಂಥ DK Shivakumar ವಿಶ್ರಾಂತಿಯನ್ನು ಪಡೆಯುವ ಬದಲು ಈ ದೇವಸ್ಥಾನಕ್ಕೆ ಬಂದಿದ್ದು ಯಾಕೆ ಅನ್ನುವಂಥದ್ದು ಎಲ್ಲರ ಕುತೂಹಲ. ಸದ್ದಿಲ್ಲದೆ ನಾಗದೇವರಿಗೆ ಪೂಜೆಯನ್ನು ಸಲ್ಲಿಸಿರೋದು ಮತ್ತು ಪೂಜೆಯನ್ನು ಸಲ್ಲಿಸಿದ ಬಳಿಕ ಅಲ್ಲಿನ ಮಹತ್ವದ ಬಗ್ಗೆ ಚರ್ಚೆ ಆಗ್ತಿರೋದು ಇನ್ನಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ದಶಕಗಳ ಹಿಂದೆ ಯಡಿಯೂರಪ್ಪನವರು ಕೂಡ ಇದೇ ದೇವಸ್ಥಾನಕ್ಕೆ ಬಂದಿದ್ರು. ಹೌದು, ದಶಕಗಳ ಹಿಂದೆ ಈ ಭಾಗಕ್ಕೆ ಬರ ಅಧ್ಯಯನಕ್ಕೆ ಬಂದಿದ್ದಂಥ ಬಿಜೆಪಿ ನಾಯಕ BS Yediyurappa Nagaranavilu ಕ್ಷೇತ್ರಕ್ಕೆ ನಾಗದೇವರ ಆಶೀರ್ವಾದವನ್ನು ಪಡೆಯೋದಕ್ಕೆ ಬಂದಿದ್ರು. ಬಳಿಕ ಅವರು CM ಕೂಡ ಆಗಿದ್ರು ಅಂತ ಹೇಳ್ಬಿಟ್ಟು ಸ್ಥಳೀಯರು ಹೇಳ್ತಾರೆ. ಈಗ DCM DK Shivakumar ಅವರು ಕೂಡ ಈ ದೇವಸ್ಥಾನಕ್ಕೆ ಬಂದು ಸಂಕಲ್ಪವನ್ನು ಮಾಡಿದ್ರ ಹಿಂದಿನ ಲೆಕ್ಕಾಚಾರ ಇದೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಇನ್ನು ಕೂಡ ಕೆಲ ದಿನಗಳ ಹಿಂದೆ Siddaramaih DK Shivakumar Delhi ಪ್ರವಾಸ ಅಪೂರ್ಣವಾಗಿತ್ತು. ರಾಹುಲ್ ಗಾಂಧಿ ಭೇಟಿಗೆ ಅವಕಾಶ ಸಿಕ್ಕಿರಲಿಲ್ಲ. Siddaramaih ದೆಹಲಿ ಪ್ರವಾಸದ ವೇಳೆಯೇ ರಾಜ್ಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ರಾಜ್ಯದಲ್ಲಿ ಕುಳಿತುಕೊಂಡು ಶಾಸಕರ ಜೊತೆಗೆ ಸಭೆಯನ್ನು ನಡೆಸಿದ್ರು. ಇದೇ ವೇಳೆ ನಾನೇ 5 ವರ್ಷ CM ಅಂತ ಕೂಡ ಸಿದ್ದು ಗಡತ್ತಾಗಿ ಹೇಳಿದರು. ಜೊತೆಗೆ ಸುರ್ಜೇವಾಲಾಗೂ ಕೂಡ ಸ್ಪೆಷಲ್ ಕ್ಲಾಸನ್ನು ಕೂಡ ತೆಗೆದುಕೊಂಡಿದ್ರು ಅನ್ನುವಂಥ ಮಾಹಿತಿ ಇದೆ. ನಾವು ಇಲ್ಲದೆ ಇರುವಾಗ ಪಕ್ಷದ ಅಧ್ಯಕ್ಷರು ಇಲ್ಲ, CM ಆದಂಥ ನಾನೂ ಇಲ್ಲ, ಹಾಗೋಗಿ ನೀನೇನು ಮಾಹಿತಿಯನ್ನು ಸಂಗ್ರಹಿಸ್ತೀಯಾ ಅಂತ ಹೇಳ್ಬಿಟ್ಟು ಹಿಗ್ಗಾಮುಗ್ಗ ಜಾಡಿಸಿದ್ರು ಅನ್ನೋದು ಕೂಡ ಗೊತ್ತಾಗುತ್ತೆ. ಅದಾದ ಬಳಿಕ ವಾಪಸ್ ಹೋಗಿದ್ದಂತಹ ಸುರ್ಜೇವಾಲಾ ನಂತರ ಬಂದಿದ್ದು ಇದೇ DK ಮತ್ತು ಸಿದ್ದು ಜೊತೆಗೆ ಚರ್ಚಿಸಿಕೊಂಡು ಅನ್ನೋದನ್ನ ಗಮನಿಸಬೇಕು.
ಸಿದ್ದು ಮತ್ತೆ DK ಇಬ್ರು ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ.
ಇಷ್ಟ ಆಯ್ತಲ್ಲ? ಇಷ್ಟ ಆದ ಮೇಲೆ ಮತ್ತೊಂದಷ್ಟು ಡೆವಲಪ್ಮೆಂಟ್ಗಳು ಈಗ ನಡೀತಿದ್ದಾವೆ.
ದೆಹಲಿಯಲ್ಲಿ ಹಿಂದುಳಿದ ವರ್ಗಗಳ ಘಟಕದಿಂದ ನ್ಯಾಯ ಸಮಾವೇಶ ಆಯೋಜನೆಗೊಂಡಿದೆ.
ಏನು? ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ಅಸ್ತಿತ್ವಕ್ಕೆ ಬಂದು CM Siddaramaiah ಮೊದಲ ಸಭೆಯನ್ನು ನಡೆಸಿದ್ರು ಅವರ ನೇತೃತ್ವದಲ್ಲಿ. ಅದಾದ ಬಳಿಕ Siddaramaih ಭಾಗವಹಿಸ್ತಿರುವಂಥ ಮೊಟ್ಟ ಮೊದಲ AICCಯ ಕಾರ್ಯಕ್ರಮ ಇದು. ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿ, ಖರ್ಗೆ ಎಲ್ಲರೂ ಕೂಡ ಭಾಗವಹಿಸ್ತಾರೆ.
ಈ ಕಾರ್ಯಕ್ರಮ ನಡೆಯೋದಕ್ಕಿಂತ ಮುಂಚೆ ಅಥವಾ ನಡೆದ ಬಳಿಕ DKಶಿ ಮತ್ತು ಸಿದ್ದು ಇಬ್ಬರೂ ಕೂಡ ಇಲ್ಲಿ ರಾಹುಲ್ ಗಾಂಧಿ ಜೊತೆಗೆ ಮಾತುಕತೆಯನ್ನು ನಡೆಸಲಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಸಿದ್ದರಾಮಯ್ಯ ಮತ್ತು DK Rahul ಗಾಂಧಿಯನ್ನ ಇವತ್ತು ಭೇಟಿ ಮಾಡಿದರೆ ಹಲವು ವಿಚಾರಗಳನ್ನು ಅಲ್ಲಿ ಚರ್ಚಿಸುವಂಥ ಸಾಧ್ಯತೆ ಇದೆ. ಜೊತೆಗೆ ಒಂದು ಕಡೆ CM Siddaramaiah, DK Shivakumar Delhi ಪ್ರವಾಸ, ಮತ್ತೊಂದು ಕಡೆ CM ಸ್ಥಾನದ ಕನಸು, ಹಾಗೆಯೇ ದೇವಸ್ಥಾನದ ಭೇಟಿ, ಇವೆಲ್ಲದೂ ಕೂಡ ಈಗ ಒಟ್ಟಿನಲ್ಲಿ ಮಿಕ್ಸ್ ಆಗಿರೋದ್ರಿಂದ ಸಹಜವಾಗಿಯೇ ಸಾಕಷ್ಟು ಕುತೂಹಲ ಮನೆ ಮಾಡಿದೆ. ಏನಿದರ ಲೆಕ್ಕಾಚಾರ? DK ಸುಮ್ಮನೆ ಅಂತೂ ಯಾವ ಕೆಲಸವನ್ನು ಕೂಡ ಮಾಡಲ್ಲ. ಅವರು ಒಂಥರ ಈ ದರ್ಶನ್ ರೀತಿ, ಯಾವುದರಿಂದನಾದರೂ ಲಾಭ ಇದೆ ಅಂತ ಹೇಳಿದ್ರೆ ಮುಂದೆ ಹೋಗ್ತಾರೆ, ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ. ಆ ರೀತಿ DK ಇಲ್ಲಿ ದೇವಸ್ಥಾನಕ್ಕೆ ಹೋಗಿರೋದ್ರ ಹಿಂದೆನೂ ಕೂಡ ಲೆಕ್ಕಾಚಾರ ಇದೆ, ಡೆಲ್ಲಿ ಫ್ಲೈಟ್ ಹತ್ತಿದ್ರ ಹಿಂದೆನೂ ಕೂಡ ಲೆಕ್ಕಾಚಾರ ಇದೆ, ಜೊತೆಗೆ ರಾಹುಲ್ ಗಾಂಧಿಯನ್ನು ಭೇಟಿ ಆಗ್ತಿರೋದ್ರ ಹಿಂದೆನೂ ಕೂಡ ಲೆಕ್ಕಾಚಾರಗಳಿದೆ. ಆದರೆ ಒಂದು ಲೆಕ್ಕಾಚಾರ ಏನು, ಸದ್ಯಕ್ಕಂತೂ DKಗೇನೋ ಇಲ್ಲಿ ಸಿದ್ದರಾಮಯ್ಯ ಸ್ಥಾನಮಾನವನ್ನು ಬಿಟ್ಕೊಡ್ತಾರೆ ಅನ್ನೋದು ದೂರದ ಮಾತು. ಹಾಗಾಯ್ತು ಅಂದ್ರೂ ಕೂಡ ಫುಲ್ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ. ಆದರೆ DK ಶಿವಕುಮಾರ್ಗೆ ದೊಡ್ಡ ಬೆಂಬಲ ಇರುವಂಥದ್ದು ಸ್ವಾಮೀಜಿಗಳದ್ದು, ಜೊತೆಗೆ ಒಂದಷ್ಟು ನಾಯಕರುಗಳದ್ದು. ಅದರಲ್ಲೂ ಕೂಡ ಸ್ವಾಮೀಜಿಗಳಿಗೆ ಹೇಗಾಗಿದೆ ಅಂತ ಹೇಳಿದ್ರೆ, DK Shivakumar ಅವರು CM ಆಗಬೇಕು. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯ ಇವ್ರು ಯಾರನ್ನೂ ಕೂಡ ಕೇರ್ ಕೂಡ ಮಾಡಲ್ಲ, ಯಾರು ಸ್ವಾಮೀಜಿಗಳನ್ನು, ಈ ಬಾಬಾಗಳನ್ನು ಯಾರನ್ನೂ ಕೂಡ ಕೇರ್ ಕೂಡ ಮಾಡಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ DKಶಿ CM ಆದರು ಅಂತ ಹೇಳಿದ್ರೆ ನಮಗೇನೋ ಲಾಭ ಇದೆ ಅನ್ನೋದು ಕೂಡ ಇವರ ಲೆಕ್ಕಾಚಾರ ಇರಬಹುದು. ಆ ಕಾರಣಕ್ಕೆ ಬಹುಶಃ ಈ ಮಟ್ಟಿಗೆ ಆಗಲಿ ಅವರು ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಬಕೆಟನ್ನು ಹಿಡಿತಿರ್ಬೋದು. ಬಟ್ DK Shivakumar CM ಸ್ಥಾನವನ್ನು ಕೊಡ್ತಾರೆ, ಬಟ್ ಈಗ ಸದ್ಯಕ್ಕಂತೂ ಕೊಡ್ತಾರಾ? ನೋ ವೇ, ಚಾನ್ಸೇ ಇಲ್ಲ. ಹೀಗಾಗಿ ಈಗಾಗಲೇ ತವರಿನಲ್ಲಿ ಶಕ್ತಿ ಪ್ರದರ್ಶನವನ್ನು ಮಾಡಿರುವಂಥ ಸಿದ್ದು ಒಂದು ಕಡೆ ಹೈಕಮಾಂಡ್ಗೆ ಏನು ಸಂದೇಶವನ್ನು ಸಲ್ಲಿಸಬೇಕು, ರವಾನಿಸಬೇಕು ಅದನ್ನು ಮಾಡಿದ್ದಾರೆ. ಅದರ ಬೆನ್ನಲ್ಲೇ DK ಕೂಡ ಏನೆಲ್ಲ ಮಾಡಬೇಕು ಅದೆಲ್ಲವನ್ನು ಕೂಡ ಹಂತ ಹಂತವಾಗಿ ಮಾಡ್ತಿದ್ದಾರೆ. ಬಟ್ ಎಲ್ಲದಕ್ಕೂ ಕೂಡ ಒಂದೇ ಸಲ ಯಶಸ್ಸು ಸಿಗುತ್ತಾ? ಸಿಗಲ್ಲ. ಹಂತ ಹಂತವಾಗಿ ಅದನ್ನು ಕೂಡ ಪಡಿಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನಗಳು ಕೂಡ ಮುಂದುವರೆದಿದ್ದಾವೆ. ಬಟ್ ಇದಕ್ಕೆ ಯಶಸ್ಸು ಯಾವಾಗ ಸಿಗ್ತದೆ, ಅದು ಈಗಿರುವಂಥ ಕುತೂಹಲ, ಇಂಟ್ರೆಸ್ಟಿಂಗ್ ಕನ್ಕ್ಲೂಷನ್ ಪಾಯಿಂಟ್. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.